ಏನು ನೋಡಿದ್ರಿ ಅಲ್ಲಿ?
ಇಲ್ಲಿ ಬರ್ತಾ ಇರಬೇಕಾದ್ರೆ ಸುಮಾರು ಜನ ಸೇರ್ಕೊಂಡಿದ್ರು.
ಹ್ಮ್, ಯಾವ ರೋಡ್ ಇದು?
ಇದು ಕೂಡ್ಮಂಗ್ಳೂರು ಮತ್ತು ಕುಶಾಲನಗರ ಹೋಗುವಂಥದ್ದು. ನನ್ನ ಅಂಗಡಿ ಇರೋದು ಕೂಡಿಗೆಯಲ್ಲಿ, ಮಟನ್ ಅಂಗಡಿ ಇದೆ ನಂದು. ನಾನು ಮಟನ್ ಅಂಗಡಿಗೆ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ಸುಮಾರು ಜನ ಸೇರ್ಕೊಂಡಿದ್ರು. ಏನು ಸೇರ್ಕೊಂಡಿದ್ರು ಅಂದರೆ ಆ ಕಡೆ ಪೊಲೀಸವ್ರು ಹಿಡಿತಾ ಇದ್ರು. ಇಲ್ಲೊಂದು ಗಾಡಿ ಮಧ್ಯೆ ರೋಡಲ್ಲಿ ಬಿದ್ದಿತ್ತು, ಒಂದು ಹೆಂಗಸು ಒಂದು ಗಂಡಸು ಬಿದ್ದಿದ್ರು. ಹೆಂಗಸಿನ ಕಾಲು ಫುಲ್ಲು ಪ್ಯಾಚರ್ ಆಗಿತ್ತು. ಅವಾಗೆಲ್ಲ ನೋಡ್ತಾ ಇದ್ರು ಅಂತ ನಾನು ಗಾಡಿ ತೊಗೊಂಡು ಬಂದು ಆ ಗಾಡಿಲೇ ಆಂಬುಲೆನ್ಸ್ ಬರೋದಕ್ಕೆ ಲೇಟ್ ಆಗ್ತದಂತ ನಾನು ಗಾಡಿಲೇ ತೊಗೊಂಡೋದೆ. ಅವಾಗ ಅಲ್ಲಿ ಹೋಗ್ಬೇಕಾದ್ರೆ ಗಾ ಡಾಕ್ಟ್ರುಗಳು ಸ್ವಲ್ಪ ಲೇಟ್ ಮಾಡಿದ್ರು. ಆಮೇಲೆ ಆಂಬುಲೆನ್ಸ್ ಅವ್ರಿಗೆ ಮಡಿಕೇರಿ ತೊಗೊಂಡೋಗಿ ಅಂದರೆ ಸೈರಸ್ ಹಾಸ್ಪಿಟ್ಲಿಗೆ ತೊಗೊಂಡೋದ್ರು, ಇಮಿಡಿಯೇಟ್ಲಿ ಏನೋ ಮಾಡಬೇಕು ಅನ್ನೋದು. ಆದರೆ ಆಲ್ರೆಡಿ ಇಲ್ಲೇ ಒಂದು ಅರ್ಧ ಗಂಟೆ ಅವರು ಒದ್ದಾಡ್ತಾಯಿದ್ರು. ಆಂಬುಲೆನ್ಸ್ ಬರೋದು ತುಂಬ ತಡ ಆಯಿತು, ಯಾರು ಆಂಬುಲೆನ್ಸ್ಗೂ ಕಾಲ್ ಮಾಡಿತಿಲ್ಲ. ಇಲ್ಲಿ ಜನಗಳು ಪ್ರತ್ಯಕ್ಷದರ್ಶಿಗಳು ಏನಂದರೆ ನೋಡ್ತಾ ನಿಂತಿದ್ರು. ಆ ಟೈಮಲ್ಲಿ ಸಮಯದಲ್ಲಿ ನನ್ನ ಗಾಡೀಲಿ ಬಂದೆ, ಅವ್ರನ್ನ ತೊಗೊಂಡೋದೆ. ಅವ್ರನ್ನ ತೊಗೊಂಡೋಗಿ ಫಸ್ಟ್ ಏನು ಮಾಡಬೇಕು ಅದನ್ನ ಪ್ರಥಮ ಚಿಕಿತ್ಸೆ ಮಾಡಿ ಅವ್ರಿಗೆ ತೊಗೊಂಡೋಗಿ ಸೈರಸ್ ಹಾಸ್ಪಿಟ್ಲಿಗೆ ಆಂಬುಲೆನ್ಸಲ್ಲಿ ತೊಗೊಂಡೋದ್ರು. ಅಲ್ಲಿ ಗಂಟ ನಾನು ಗಾಡಿಲೇ ತೊಗೊಂಡೋಗ್ಬಿಟ್ಟೆ ನಾನು.
ಹ್ಮ್ ಹ್ಮ್ ಇಲ್ಲಿ ಏನಾಗಿತ್ತು ಅಂದ್ರೆ ಇಲ್ಲಿ?
Accident ಆಗಿತ್ತು.
ಹಾಂ,
ಏನಂದರೆ ಸಡನ್ನಾಗಿ ಅವ್ರು ಹೆಲ್ಮೆಟ್ ಹಾಕಿದ್ರೋ ಇಲ್ವೋ ಅಂತ ನಾನು ನೋಡಿಲ್ಲ. ಸಡನ್ನಾಗಿ ಗಾಡಿ ತಿರುಗಿಸಿದ್ದಾರೆ. ಆ ಕಡೆಯಿಂದ ಬರುವಂತಹ ಏನು ಅಶೋಕ್ ಲೇಲ್ಯಾಂಡ್ ಗಾಡಿ ಇದೆ, ಅದು ಒಡೆದಾಗಿತ್ತು. ಪೊಲೀಸರು ಅಲ್ಲಿ ನಿಂತಿದ್ರು ಪೊಲೀಸರು ಬಂದು ನೋಡಿತಿಲ್ಲ ಅಷ್ಟೊತ್ತಿಗೆ. ನಾನು ಬರೋತ್ತಿರ ಹಾಂ
ಅಷ್ಟು ಆವಾಗ ಆಗಿದೆ ಅಷ್ಟು ಆವ- ಆಗಿದಷ್ಟೇ ಆವಾಗ
ಅಷ್ಟೇ ಆಗಿರೋದು. ಸಡನ್ನಾಗಿ ತಿರ್ಗಿಸಿದ್ದಾರೆ ಗಾಡಿ, ಹೆಲ್ಮೆಟ್ ಹಾಕಿದೋ ಇಲ್ವೋ ನಾನು ನೋಡಿಲ್ಲ. ಸಡನ್ನಾಗಿ ತಿರ್ಗಿಸಿದ್ದಾರೆ ಒಟ್ಟಿನಲ್ಲಿ ಗಾಡಿ. ಆ ಕಡೆಯಿಂದ ಬರುವಂತಹ ಗಾಡಿ ಹೊಡೆದಿದೆ. ಹೊಡೆದು ಸುಮಾರು ಒಂದು ಐವತ್ತು ಮೀಟ್ರಷ್ಟು ಅಲ್ಲಿ ಗೆರೆನೂ ಇದೆ, ಮಾರ್ಕು ಇದೆ, ಐವತ್ತು ಮೀಟ್ರಷ್ಟು ಎಳೆದಿದ್ದಾರೆ.
ಹೇಳ್ಕೊಂಡು ಹೋಗಿದೆ.
ಹಾಂ, ತಲೆಗೆ ಏಟಾಗಿತ್ತೆ. ಮತ್ತು ಇದು ಎದೆ ಭಾಗಕ್ಕೆ ಅವ್ರಿಗೆ ನಾನು ತೊಗೊಂಡು ಹೋಗ್ಬೇಕಾದ್ರೆ ಫಸ್ಟ್ ಡಾಕ್ಟರ್ ಅಂದಿದ್ದು ಇವರು ಫುಲ್ ಕ್ರಿಟಿಕಲ್ ಇದ್ದಾರೆ, ಇವರು ಉಳಿಯೋದಿಲ್ಲ ಅಂತ. ಏನಕ್ಕಂದರೆ ಎದೆಯಲ್ಲಿ ಉಸಿರು ತೊಗೊಳ್ತಾ ಇದ್ದಿಲ್ಲ, ಗೊರ್ರು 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 ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಾನಂದೆ ಅವ್ರ ಫ್ಯಾಮಿಲಿಯವ್ರಿಗೆ ಆಂಬುಲೆನ್ಸ್ ಅವ್ರು ಫೋನ್ ಮಾಡಿದ್ರು. ಅವಾಗ ಅವ್ರ ಫ್ಯಾಮಿಲಿಯವ್ರು ಬಂದರು, ಅವ್ರು ಸೈರಸ್ ಹಾಸ್ಪಿಟ್ಲಿಗೆ ತೊಗೊಂಡೋದ್ರು ಅಲ್ಲಿ ಆಲ್ರೆ ಆಲ್ರೆಡಿ ಬೇಗ. ಆದರೆ ಅಷ್ಟೊತ್ತಿಗೆ ಅವ್ರದ್ದು ಸ್ವಲ್ಪ ಸ್ವಲ್ಪ ಜೀವ ಹೋಗ್ತಾಯಿತ್ತು, ಬೀಟ್ ಹಾರ್ಟ್ ಬೀಟ್ ಎಲ್ಲ ಫೋರ್ಟಿ ಪರ್ಸೆಂಟಿಗೆ ಬಂದಿತ್ತು. ಆದರೆ ಇಲ್ಲಿ ಜನಗಳೇನೆಂದರೆ ಇವಾಗ ಹೊಸ ರೋಡ್ ಆಗಿರೋದು, ಸ್ವಲ್ಪ ಜಾ ಜಾಗೃತೆಯಿಂದ ವಾಹನಗಳು ಓಡಿಸ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೀನಿ, ನಿನ್ನೇನೋ ಒಂದು ಬೆಳಿಗ್ಗೆನೂ Accident ಆಗಿದೆ, ಇವಾಗ ಒಂದು ಅರ್ಧ ಗಂಟೆ ಮುಂಚೆನೂ ಒಂದು Accident ಆಗಿದೆ. ಇಲ್ಲಿ ಏನಂದರೆ ಹೈವೇ ಆದಮೇಲೆ ಎಲ್ಲೂ ಹಂಪುಗಳಿಲ್ಲ, ಏನಿಲ್ಲ. ಮತ್ತು ರಾತ್ರಿ ಆ ದಿನ ಐದು ಮಂಗಳವಾರ ಐದೂವರೆಗೆ ಪೊಲೀಸವರು ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇದು ಒಂದು ತಿಂಗಳಿಂದನೂ ಎಲ್ಲ ಕಡೆಯಿಂದ ಪೊಲೀಸವರು ಈ ಇದು ಏನು ಮದ್ಯಪಾನ ಮಾಡಿ ಗಾಡಿ ಓಡಿಸ್ತಾರಂತ ಹಿಡಿಯುವಾಗ ಇದು ಏನು ಗೊತ್ತಾ, ಸಡನ್ನಾಗಿ ಎದ್ರಿ ಅವರು ಗಾಡಿ ತಿರುಗಿಸಿರುವಾಗ ಅವರು ಈ ಥರ ಒಂದು ಅಪಘಾತಕ್ಕೆ ಅವ್ರು ಬಲಿಯಾಗಿದ್ದಾರೆ ಇವತ್ತು.
ನಿಮ್ಮ ಹೆಸರು?
ನನ್ನ ಹೆಸರು ಜಬಿಯುಲ್ಲಾ ಅಂತ ಸರ್, ನಾನು ಮಟನ್ ಅಂಗಡಿ ಕೆಲಸ.